ಹಾಗಾಗಿ ಸನ್ಮಾನ್ಯ Modi ಜಿಯವರ ಒಂದು ಜಾತಕವನ್ನು ನಾವು ನೋಡಿದಾಗ ಸದ್ಯದ ಪರಿಸ್ಥಿತಿಯಲ್ಲಿ ಗುರುಬಲ ಇದೆ. ಆದ್ದರಿಂದ ಆ ಗುರುಬಲ ಅನ್ನತಕ್ಕಂಥದ್ದು ಟೋಟಲ್ Vrushchika ರಾಶಿಯವರು ಎಲ್ಲರನ್ನೂ ಕೂಡ ಕಾಪಾಡ್ತಾ ಇದೆ. ಗುರು ಬಿಟ್ಟರೆ ಕೇತು ಒಂದು ಚೆನ್ನಾಗಿದ್ದಾನೆ. ಯಾಕೆ ಅಂದರೆ ಕೇತು ಲಾಭಸ್ಥಾನದಲ್ಲಿದ್ದಾನೆ. ಈ ಗುರು ಕೇತು ಎರಡರಿಂದ ಹಾಗೂ ಹೀಗೂ ಮ್ಯಾನೇಜ್ ಹಾಕ್ಕೊಂಡು ಹೋಗ್ತಾ ಇದೆ ಅಷ್ಟೇ, ಬೇರೆ ಯಾವುದರಿಂದನೂ ಮ್ಯಾನೇಜ್ ಹಾಕ್ಕೊಂಡು ಹೋಗ್ತಾ ಇಲ್ಲ ಜಾಸ್ತಿ. ಗೋಚಾರದಲ್ಲಿ Vrushchika ರಾಶಿಯವರಿಗೆ ಸಣ್ಣ ಪುಟ್ಟ ಪ್ಲಸ್ ಆ್ಯಂಡ್ ಮೈನಸ್ಗಳು ಆಗ್ತಾನೇ ಇರ್ತವೆ. ಮುಂದಿನ ವರ್ಷದಲ್ಲಿ ಸ್ವಲ್ಪ ತೊಂದರೆ ಜಾಸ್ತಿ ಕಾಣಿಸ್ಕೊಳ್ತಕ್ಕಂಥ ಪಾಸಿಬಿಲಿಟಿ ಇದೆ. ಅದನ್ನು ಪಾರಾಯಿತು ಅಂದರೆ, ಯಾಕೆ ಅಂದರೆ ಸಾಮಾನ್ಯವಾಗಿ ಈ BJPನಲ್ಲಿ ಹೇಗೆ ಅಂದರೆ ಭಾರತೀಯ ಜನತಾ ಪಕ್ಷದಲ್ಲಿ ಅವರೇ ಒಂದು ಅಗ್ರಿಮೆಂಟ್ ಥರ ಮಾಡ್ಕೊಂಬಿಟ್ಟಿದ್ದಾರೆ. ಓರಲ್ ಅಗ್ರಿಮೆಂಟ್, ರಿಟರ್ನ್ ಏನಲ್ಲ, ಓರಲ್ ಅಗ್ರಿಮೆಂಟ್ ಮಾಡ್ಕೊಂಬಿಟ್ಟಿದ್ದಾರೆ. 75 ವರ್ಷದ ಮೇಲೆ ಯಾರೂ ಇರೋದು ಬೇಡ ಅಂತ. ಹಾಗಾಗಿ ಸನ್ಮಾನ್ಯ Modi ಜಿ ಅವರಿಗೆ 75 ವರ್ಷ ಮುಂದಿನ ವರ್ಷದಲ್ಲಿ ಆಗತ್ತೆ. ಆದ್ದರಿಂದ ಅದು ಆದಮೇಲೆ ಇರ್ತಾರೋ ಇಲ್ವೋ ಅನ್ನೋದು ನಮ್ಮ ಮಾಧ್ಯಮ ಮಿತ್ರರ ಪ್ರಶ್ನೆ ಆಗಿರುತ್ತೆ. ಅದಕ್ಕೆ ನಾನು ಹೇಳ್ತಕ್ಕಂಥ ಒಂದು ಉತ್ತರ ಅಂದರೆ, ಸನ್ಮಾನ್ಯ Modi ಜಿಯವರ ಟೈಮು 2026ರ ತನಕ ಚೆನ್ನಾಗಿ ಇಲ್ಲ. ಆ ಒಂದು ಟೈಮಲ್ಲಿ ಅವರು ದೈವದ ಮೊರೆ ಹೋಗ್ತಕ್ಕಂಥದ್ದು ಬಹಳ ಸೂಕ್ತ. ಸಕಲ ಗ್ರಹ ಬಲ ನೀನೇ ಸರಸಿಜಾಕ್ಷ ಅಂತ ನಾವೇನು ಹೇಳ್ತೀವಿ, ಹಾಗೆ ದೈವದ ಮೊರೆ ಹೋಗಿ ಅವರು ಮಹಾನ್ ದೈವಭಕ್ತರು ಆಗಿದ್ದಾರೆ ಅನ್ನೋದು ನಮಗೆ ಗೊತ್ತಿದೆ. ಆದ್ದರಿಂದ ಆ ಒಂದು ದೈವದ ಮೊರೆ ಹೋಗಿ ಆ ದೈವದ ಒಂದು ಅನುಗ್ರಹದಿಂದ ಆ ಒಂದು ಕಷ್ಟದ ಕಾಲ ಅಂತ ಏನು 2025ರಿಂದ 26 ಅಂತ ನಾನು ಹೇಳ್ತಾ ಇದ್ದೀನಿ, ಅದು ಎಲ್ರಿಗೂ ಬರುತ್ತೆ, ಇವರೊಬ್ಬರಿಗೆ ಅಂತಲ್ಲ. Vrushchika Rashi ನೀವು ಎಲ್ರಿಗೂ ಬರುತ್ತೆ. ಈಗಲೇ ಹೇಳ್ತಾ ಇದ್ದೀನಿ, ಬರೆದಿಟ್ಕೊಳ್ಳಿ ನೀವು. 2025 ಮೇಯಿಂದ 2026 ಮೇ ಜೂನ್, ಅದು ಹೆಚ್ಚು ಕಮ್ಮಿ. ಯಾಕಂದ್ರೆ ನೆಕ್ಸ್ಟ್ ಇಯರ್ ಪಂಚಾಂಗ ಬಂದಾಗ ಗುರು ಏನಾದರೂ ವಕ್ರಗತಿ ಇತ್ತು ಇನ್ನು ಸ್ವಲ್ಪ ಮುಂದಕ್ಕೆ ಹೋಯ್ತು, ಒಂದು ತಿಂಗಳು 2 ತಿಂಗಳು ಅಲ್ಲಿ ತನಕನೂ ಕೂಡ. ಒಟ್ಟಿನಲ್ಲಿ ಗುರು ನೆಕ್ಸ್ಟು ಮಿಥುನ ರಾಶಿಯಿಂದ ಕಟಕ ರಾಶಿಗೆ ಬರೋ ತನಕನೂ ಕೂಡ ತೊಂದರೆ Vrushchika ರಾಶಿಯವರಿಗೆ ಇದ್ದೇ ಇರುತ್ತೆ. ಅದು ಪಾರಾಯಿತು ಅಂದರೆ ಅವರು ಇರೋದಕ್ಕೆ ಇಷ್ಟಪಡೋದಿಲ್ಲ. ಅವರ ಒಂದು ಜಾತಕದ ಗ್ರಹಗತಿಗಳನ್ನು ನೋಡ್ತು ಅಂದರೆ ಸ್ವಲ್ಪ ಅಧ್ಯಾತ್ಮದ ಕಡೆ ಒಲವು ಇದೆ ಅವರಿಗೆ. ಸಾಕು ಇವೆಲ್ಲ ನನಗೆ ಅಂತ ಅನ್ನಿಸ್ಬಿಟ್ಟಿರತ್ತೆ ಅವ್ರಿಗೆ. ಆದರೂ ಕೂಡ ಜನಗಳ ಅಕಸ್ಮಾತ್ ಏನಾದರೂ ಅಂದರೆ, ಜನಗಳು ಅಂದರೆ ಸುತ್ತಮುತ್ತ ಇರ್ತಕ್ಕಂಥ ಜನಗಳು, ಇಡೀ ದೇಶದಲ್ಲೂ ಅವರಿಗೆ ಕೋಟ್ಯಂತರ ಅಭಿಮಾನಿಗಳಿದ್ದಾರೆ. ಎಲ್ಲರೂ ಕೂಡ ಅಕಸ್ಮಾತು ಬಲವಂತವಾಗಿ ಒತ್ತಾಯಪೂರ್ವಕವಾಗಿ ಇಲ್ಲ ನೀವೇ ಕಂಟಿನ್ಯೂ ಮಾಡಿ ಕಂಪ್ಲೀಟ್ ಮಾಡಬೇಕು ಅಂತ ಹೇಳಿದ್ರೆ ಮಾತ್ರ ಮಾಡ್ತಕ್ಕಂಥದ್ದಕ್ಕೆ ಒಪ್ಕೊಳ್ಳೋವಂಥ ಪಾಸಿಬಿಲಿಟಿ ಇದೆ. ಇಲ್ಲ ಅಂದರೆ ಖಡಾಖಂಡಿತವಾಗಿ ಅವರಾಗವರೇನೆ ಮುಂದುವರಿತಕ್ಕಂತಹ ಪಾಸಿಬಿಲಿಟೀಸು ತುಂಬಾ ಕಮ್ಮಿ ಇದೆ.